So after C S F, let's see about other fluids examination in the body. Other fluids ಅಂದರೆ ಯಾವುದು? Pleural fluid and peritoneal fluid. Okay. So first let's see about pleural fluid. Pleural fluid ಅಂದರೆ ಏನು? ಪ್ಲೂರಲ್ ಕ್ಯಾವಿಟಿ ಅಂದರೆ ಏನು ಫಸ್ಟು? ಸೊ ಈ ಪ್ಲೂರಲ್ ಕ್ಯಾವಿಟಿಯಲ್ಲಿರೋ ಫ್ಲೂಯಿಡನ್ನು ಪ್ಲೂರಲ್ ಫ್ಲೂಯಿಡ್ ಅಂತೀವಿ. ನಾವು what is this pleural cavity? So ಇವಾಗ ಲಂಗ್ಸ್ ಇದೆ, ಲಂಗ್ಸ್ ಮುಂದೆ ರಿಬ್ಸ್ ಎಲ್ಲ ಇದೆ. Okay, so this ribs is nothing but chest wall. So lung ಮತ್ತು ಚೆಸ್ಟ್ ವಾಲ್ ಮಧ್ಯೆ ಇರೋ ಕ್ಯಾವಿಟಿನ ಪ್ಲೂರಲ್ ಕ್ಯಾವಿಟಿ ಅಂತೀವಿ, ಅದರಲ್ಲಿರೋ ಫ್ಲೂಯಿಡನ್ನು ಪ್ಲೂರಲ್ ಫ್ಲೂಯಿಡ್ ಅಂತೀವಿ. Okay, so it is a cavity between the chest wall and the lung. Okay, and ಇದು ಏನು ಲೈನಿಂಗ್ ಇರುತ್ತೆ ಇದ್ರದ್ದು? Something known as mesothelium. So ಇವಾಗ ನಾರ್ಮಲ್ ಬ್ಲಡ್ಡಿಗೆ ಎಂಡೋಥೀಲಿಯಲ್ ಲೈನಿಂಗ್ ಇದ್ದಂಗೆ ಈ ಕ್ಯಾವಿಟಿ ಲೈನಿಂಗ್ ಏನು? Mesothelium. Okay, what is a normal pleural fluid? Less than ten M L. Right ಸೈಡಲ್ಲಿ ಟೆನ್ ಎಮ್ ಎಲ್ ಇರಬೇಕು, ಲೆಫ್ಟ್ ಸೈಡಲ್ಲಿ ಟೆನ್ ಎಮ್ ಎಲ್ ಇರಬೇಕು. Okay, and it's always clear and pale yellow in colour. So ಯಾವಾಗ ಪ್ಲೂರಲ್ ಎಫ್ಯೂಷನ್ ಅಂತ will call? When there is excess fluid accumulation. Ten M ಎಲ್ಗಿಂತ ಜಾಸ್ತಿ ಫ್ಲೂಯಿಡ್ ಅಕ್ಯುಮುಲೇಟ್ ಆದರೆ we call it as pleural effusion. Okay, so ಈ ಎಫ್ಯೂಷನ್ನು ಟೂ ಟೈಪ್ಸ್ ಇರುತ್ತೆ, ಒಂದು ಟ್ರಾನ್ಸುಡೇಟ್, ಇನ್ನೊಂದು ಎಕ್ಸುಡೇಟ್. ಸೊ ಟ್ರಾನ್ಸುಡೇಟ್ ಅಂದರೆ ಏನು? ಇದೆಲ್ಲ ನಾನ್ ಇನ್ಫ್ಲಮೇಟರಿ ಕಂಡೀಷನ್. ಅದೇನಂತ ನೆಕ್ಸ್ಟ್ ಸ್ಲೈಡಲ್ಲಿ ಗೊತ್ತಾಗುತ್ತೆ. Okay, as of now you remember transudate ಅಂದರೆ it is a non inflammatory condition. Exudate ಅಂದರೆ ಏನು? It is an inflammatory condition. Okay, so ಈ ಟ್ರಾನ್ಸುಡೇಟ್ ಅಂದರೆ ನಾನ್ ಇನ್ಫ್ಲಮೇಟರಿ ಕಂಡೀಷನ್ ಅಂದರೆ ಕಾರ್ಡಿಯಾಕ್ ಫೇಲ್ಯೂರಿಂದ ಅಥವಾ ಲಿವರ್ ಸಿರೋಸಿಸ್ ಆಫ್ ಲಿವರಿಂದ ಅಥವಾ ಪಲ್ಮನರಿ ಎಂಬಾಲಿಸಮ್ ಆರ್ ಹೈಪೋಪ್ರೋಟೀನಿಮಿಯಾದಿಂದ ಅಕ್ಯುಮುಲೇಟ್ ಆಗೋದು. ಸೊ ಇದರಲ್ಲಿ ಏನು ಇನ್ಫೆಕ್ಷನ್ ಎಲ್ಲ ಇರಲ್ಲ. So it is non inflammatory condition. So ಬೇರೆ ಒಂದು ಆರ್ಗನ್ ಇದು ಎಫೆಕ್ಟ್ ಆಗಿ ಎಫೆಕ್ಟಿಂದ ಪ್ಲೂರಲ್ ಕ್ಯಾವಿಟಿಯಲ್ಲಿ ಫ್ಲೂಯಿಡ್ ಅಕ್ಯುಮುಲೇಟ್ ಆಗುತ್ತೆ. So this is known as transudate. Exudate ಅಂದರೆ ಎಕ್ಸುಡೇಟ್ ಅಂದರೆ ಸಮ್ ಇನ್ಫ್ಲಮೇಷನ್ ಇರುತ್ತೆ. ಸೊ ವೇರಿಯಸ್ ಇನ್ಫೆಕ್ಷನ್ಸ್ ಇರ್ಬೋದು, ಅಥವಾ ಇನ್ಫಾರ್ಕ್ಷನ್ ಇರ್ಬೋದು, ಅಥವಾ ಕೊಲಾಜನ್ ಡಿಸಾರ್ಡರ್ ಇರ್ಬೋದು, ಪ್ಯಾಂಕ್ರಿಯಾಟೈಟಿಸ್ ಇರ್ಬೋದು, ಟ್ರಾಮಾ ಇರ್ಬೋದು, ಆರ್ ಮ್ಯಾಲಿಗ್ನೆನ್ಸಿ ಇರ್ಬೋದು. So these are known as exudate. So pleural ಕ್ಯಾವಿಟಿಯಲ್ಲಿ normally less than ten M L ಇರುತ್ತೆ, ಜಾಸ್ತಿ ಇದ್ದರೆ it is known as pleural effusion. So pleural effusion ಅಂದರೆ ಎರಡು ಟೈಪ್ ಆಗ್ಬೋದು, ಟ್ರಾನ್ಸುಡೇಟ್, ಎಕ್ಸುಡೇಟ್. ಟ್ರಾನ್ಸುಡೇಟ್ ಅಂದರೆ ನಾನ್ ಇನ್ಫ್ಲಮೇಟರಿ ಕಂಡೀಷನ್, ಅಂದರೆ ಕಾರ್ಡಿಯಾಕ್ ಫೇಲ್ಯೂರಿಂದಾಗಿ, ಲಿವರ್ ಫೇಲ್ಯೂರಿಂದಾಗಿ ಫ್ಲೂಯಿಡ್ ಅಕ್ಯುಮುಲೇಟ್ ಆಗೋದು. ಎಕ್ಸುಡೇಟ್ ಅಂದರೆ ಇನ್ಫೆಕ್ಷನಿಂದ ಯೂಶ್ವಲಿ ಅಕ್ಯುಮುಲೇಟ್ ಆಗಿರೋ ಫ್ಲೂಯಿಡ್. ಓಕೆ, Now what is this major difference ನೋಡೋಣ between transudate and exudate. So ಒಂದು ನಮಗೆ ಗೊತ್ತು, transudate is non inflammatory cause, exudate is inflammatory cause. So transudate ಯಾವಾಗಲೂ ಬೈಲ್ಯಾಟ್ರಲ್, ಎರಡೂ ಸೈಡ್ ಲಂಗಿಗೆ ಇರುತ್ತೆ. Exudate could be unilateral. Okay, so ಟ್ರಾನ್ಸುಡೇಟಲ್ಲಿ mechanism ಏನು? Raised hydrostatic pressure or reduced oncotic pressure in the capillary. So exudative cause ಏನು? Increased capillary permeability and lymphatic obstruction. So transudate inflammation ಇರಲ್ಲ, ಆದ್ದರಿಂದ it is always clear. Fluid ಜಾಸ್ತಿ ಇರುತ್ತೆ ಬಟ್ ಕಲರ್ ಕ್ಲಿಯರ್ ಇರುತ್ತೆ. ಎಕ್ಸುಡೇಟ್ ಅಂದರೆ ಇನ್ಫ್ಲಮೇಷನ್ ಇರುತ್ತೆ, so it is turbid. Okay, and next important thing is proteins. So ಟ್ರಾನ್ಸುಡೇಟಲ್ಲಿ less than three ಇರುತ್ತೆ, ಎಕ್ಸುಡೇಟಲ್ಲಿ ಮೋರ್ ದೆನ್ ತ್ರೀ ಇರುತ್ತೆ. Okay, and this we'll see later. This is very important, it's known as Light's criteria. Next ಸ್ಲೈಡಲ್ಲಿ ಗೊತ್ತಾಗುತ್ತೆ. ಓಕೆ, ಆ್ಯಂಡ್ ಗ್ಲೂಕೋಸು ಟ್ರಾನ್ಸುಡೇಟಲ್ಲಿ ಪ್ಲಾಸ್ಮಾದಷ್ಟೇ ಇರುತ್ತೆ, whereas in exudate it is glucose is reduced. Okay, ಟ್ರಾನ್ಸುಡೇಟಲ್ಲಿ mainly lymphocytes ಇರುತ್ತೆ, ಎಕ್ಸುಡೇಟಲ್ಲಿ ಮೆನಿ ಇನ್ಫ್ಲಮೇಟರಿ ಸೆಲ್ಸ್ ಇರುತ್ತೆ, ಯಾಕಂದರೆ it is inflammatory cause. So ಇದರಲ್ಲಿ ಫ್ಯೂ ಇನ್ಫ್ಲಮೇಟರಿ ಸೆಲ್ಸ್ ಇರುತ್ತೆ ಟ್ರಾನ್ಸುಡೇಟ್, ಯಾಕಂದರೆ ಇನ್ಫ್ಲಮೇಟರಿ ಕಂಡೀಷನ್ ಅಲ್ಲ ಇದು. ಓಕೆ, ಆ್ಯಂಡ್ ಆರ್ಗ್ಯಾನಿಸಮ್ಸ್ ಇರಲ್ಲ, ಆ್ಯಂಡ್ ಎಕ್ಸುಡೇಟಲ್ಲಿ ಆರ್ಗ್ಯಾನಿಸಮ್ ಇರುತ್ತೆ because it is infection or inflammatory condition. Okay, and P H is seven point four five to seven point five five in transudate, whereas it is less than seven point three in exudate. Okay. Now, how to collect this pleural fluid? One, we, uh, we insert a needle into the chest wall. ಈ ಚೆಸ್ಟ್ ವಾಲ್ ಒಳಗಡೆ ನೀಡಲ್ ಹಾಕ್ತೀವಿ. Okay, this is known as thoracocentesis. So chest ವಾಲಲ್ಲಿ needle ಹಾಕಿ ಈ ಫ್ಲೂಯಿಡನ್ನು ಆಸ್ಪಿರೇಟ್ ಮಾಡ್ತೀವಿ. This is known as thoracocentesis. So ಇದು ಡಯಾಗ್ನೋಸ್ಟಿಕ್ ಸಹ ಆಗಿರ್ಬೋದು ಅಥವಾ ಥೆರಪೆಟಿಕ್ ಟ್ಯಾಪ್ ಸಹ ಆಗಿರ್ಬೋದು. ಸೊ ಡಯಾಗ್ನೋಸಿಸ್ ಅಂದರೆ ಏನೋ ಒಂದು ಡಿಸೀಸ್ ಇರುತ್ತೆ, ಅದನ್ನು ಡಿಟೆಕ್ಟ್ ಮಾಡೋಕ್ಕೆ. ಥೆರಪಿಟಿಕ್ ಅಂದರೆ ಜಾಸ್ತಿ ಫ್ಲೂಯಿಡ್ ಅಕ್ಯುಮುಲೇಟ್ ಆಗಿ ಲಂಗ್ ಮೇಲೆ ಪ್ರೆಷರ್ ಬಿದ್ದಾಗ ಬ್ರೀದಿಂಗ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಆವಾಗ ಏನು ಮಾಡ್ತೀವಿ, ಥೆರಪಿಟಿಕ್ will remove. ಇವಾಗ ಲಂಗಲ್ಲಿ some thirty M L fluid ಇದ್ದರೆ ಒಂದು ಟ twenty M L will remove. ಆವಾಗ ಲಂಗ್ ಲಂಗ್ ಮೇಲಿರೋ ಕಂಪ್ರೆಷನ್ ಕಮ್ಮಿ ಆಗುತ್ತೆ. ಸೊ this is therapeutic, ಥೆರಪಿಗೆ. Okay, so ಇವಾಗ ಎಕ್ಸಾಮಿನೇಷನ್ ಬಂದು ಅಪಿಯರೆನ್ಸ್ ಟ್ರಾನ್ಸುಡೇಟ್ ಇದ್ದರೆ ಕ್ಲಿಯರ್ ಇರುತ್ತೆ, ಯಾಕಂದರೆ ಇನ್ಫ್ಲಮೇಟ್ರಿ ಕಂಡೀಷನ್ ಅಲ್ಲ. ಎಕ್ಸುಡೇಟ್ ಇದ್ದರೆ it is opaque and turbid, ಯಾಕಂದರೆ ಇನ್ಫ್ಲಮೇಷನ್ ಇರುತ್ತೆ. ಓಕೆ, ಆ್ಯಂಡ್ ಬ್ಲಡ್ ಇರೋದು ನ್ಯೂಮೋನಿಯಾ ಇರ್ಬೋದು ಅಥವಾ ವೇರಿಯಸ್ ಮ್ಯಾಲಿಗ್ನೆನ್ಸಿ, ಕ್ಯಾನ್ಸರಲ್ಲೆಲ್ಲ ಬ್ಲಡ್ ಮಿಕ್ಸ್ಡ್ ಪ್ಲೂರಲ್ ಫ್ಲೂಯಿಡ್ ಬರುತ್ತೆ. ಮಿಲ್ಕಿ ಯಾವಾಗಿರುತ್ತೆ? ಕೈಲೋಥೆರಾಕ್ಸ್. ಕೈಲೋಥೆರಾಕ್ಸ್ ಅಂದರೆ ಲಿಂಫ್ಯಾಟಿಕ್ ಡ್ರೈನೇಜ್ ಎಲ್ಲ ಒಬ್ಸ್ಟ್ರಕ್ಟ್ ಆದಾಗ ಕೈಲೋಥೆರಾಕ್ಸ್ ಆಗುತ್ತೆ. ಓಕೆ, Next, I told you Light's criteria. This is one of the chemical examination. This is very important. Pleural fluid protein ಮತ್ತು serum pro serum protein and pleural fluid protein ratio should be more than zero point five. Okay. Similarly, pleural fluid L D H, lactate dehydrogenase, serum L D H ratio should be more than zero point six. Okay. And pleural fluid L D H above two-thirds of upper limit of normal for serum L D H. Okay, so ಇದು ಮೂರು criteria you have to remember. So ಈ ಮೂರಲ್ಲಿ at least one criteria ಅಥವಾ all three criteria ಇದ್ದರೆ it is exudate. Okay, ಇದು ಒಂದೇ ಒಂದು criteria ಯಾವುದು none of the criteria is met, then it is transudate. Okay, so pleural fluid protein and serum protein ratio more than zero point five, pleural fluid L D H to serum L D H more than zero point six, and pleural fluid L D H above two-thirds of upper limit of normal for serum L D H. This is Light's criteria. Now, usually in transudate, the W B C is always less than thousand per milliliter. Okay, and it consists of small number of or few mature lymphocytes. Okay, so transudate ಅಲ್ಲಿ thousand ಕಿಂತ ಕಮ್ಮಿ ಸೆಲ್ಸ್ ಇರುತ್ತೆ W B C, and mainly ಯಾವುದಿರುತ್ತೆ mature lymphocytes ಇರುತ್ತೆ. ಸೊ ಜಾಸ್ತಿ ನ್ಯೂಟ್ರೋಫಿಲ್, ಪ್ರಿಡಾಮಿನೆಂಟ್ಲಿ ನ್ಯೂಟ್ರೋಫಿಲ್ ಇದ್ದರೆ it is acute process, ಅಥವಾ ಪ್ರಿಡಾಮಿನೆಂಟ್ಲಿ ಲಿಂಫೋಸೈಟ್ಸ್ ಇದ್ದರೆ it is a case of chronic process or tuberculosis or malignancy or rheumatoid arthritis. Okay, now uh, like all other fluids, microbiology examination, we do gram stain to detect gram positive bacilli or gram negative bacilli, gram positive coccobacilli, gram negative coccobacilli. Okay, Z N stain and fluoro, uh, fluorochrome or fluorescent microscopy with auramine and rhodamine for tuberculosis. Okay, and P C R also we do. And cytological examination, so individual cell ಅನ್ನ we see ಯಾಕೆ ಟು ಡಿಟೆಕ್ಟ್ ಮ್ಯಾಲಿಗ್ನೆನ್ಸಿ. ಮ್ಯಾಲಿಗ್ನೆನ್ಸಿಯಲ್ಲಿ ನ್ಯೂಕ್ಲಿಯಸ್ ದೊಡ್ಡದಿರುತ್ತೆ, ಸೆಲ್ ಸೈಜ್ ದೊಡ್ಡದಿರುತ್ತೆ, ಸೆಲ್ ಸೈಜ್ ವೇರಿ ಆಗುತ್ತೆ ಆ್ಯಂಡ್ ಸೆಲ್ ಮೆಂಬ್ರೇನ್ ಎಲ್ಲ ಇರ್ರೆಗ್ಯುಲರ್ ಇರುತ್ತೆ. Okay, so to detect detect malignancy. ಬೇರೆ ಟೆಸ್ಟು ಯಾವುದೆಲ್ಲ we can do D dimer, okay, we can do flow cytometry. So flow cytometry ಅಂದರೆ ಮೇನ್ಲಿ ಲ್ಯುಕೇಮಿಯಾ, ಲಿಂಫೋಮಾ ಎಲ್ಲ ಡಿಟೆಕ್ಟ್ ಮಾಡೋಕ್ಕೆ. ಅಮೈಲೇಸ್ ಲೆವೆಲ್ ಯಾಕಂದರೆ pancreatitis, we know that pancreatitis it it might cause exudate. Okay, and triglyceride level ಯಾವಾಗ ನೋಡ್ತೀವಿ? In case of chylothorax. Okay, in chylothorax triglyceride level will be raised.
Now this is about pleural fluid. Now peritoneal fluid. Peritoneal fluid ಅಂದರೆ ಪೆರಿಟೋನಿಯಲ್ ಸ್ಪೇಸಲ್ಲಿರೋ ಫ್ಲೂಯಿಡ್. ಪೆರಿಟೋನಿಯಲ್ ಸ್ಪೇಸ್ ಎಲ್ಲಿರುತ್ತೆ? ಅಬ್ಡಮನ್ನಲ್ಲಿರುತ್ತೆ. And again it is lined by mesothelial cell. Okay, normal ಎಷ್ಟು? Thirty to fifty M L. So ಯಾವಾಗ ಅಬ್ಡಾಮಿನಲ್ ಪ್ಯಾರಾಸೆಂಟಸಿಸ್ ಮಾಡ್ತೇವೆ? ಸೊ ಅಬ್ಡಾಮಿನನ್ಗೆ we put needle and aspirate the fluid. ಯಾವಾಗ? In all patient with new onset of ascites. So new onset of ascites ಇರೋ ಪೇಷಂಟಲ್ಲೆಲ್ಲ, and at the admission in all patient with ascites for detection of asymptomatic infection. All patient with ascites who develop clinical features of bacterial infection and hepatic encephalopathy or gastrointestinal hemorrhage or impairment of renal function. Okay, and symptomatic ascites. ಇಲ್ಲೂ ಅಷ್ಟೇ, ascites symptomatic ಇದ್ದು ಕಂಪ್ರೆಷನ್ ಎಲ್ಲ ಮಾಡಿದರೆ we do aspiration and we remove the fluid. It could be diagnostic or therapeutic. Okay. Now, so there is something known as spontaneous bacterial peritonitis. ಅಂದರೆ ನೋಡೋಕೆ ಹೆಂಗಿರುತ್ತೆ ಈ ಆಸ್ಪಿರೇಟ್ ಫ್ಲೂಯಿಡು? ಕ್ಲೌಡಿ ಅಥವಾ ಟರ್ಬಿಡ್ ಇರುತ್ತೆ. ಸೊ ಇದು ಬ್ಯಾಕ್ಟೀರಿಯಲ್ ಅಂದರೆ ಇನ್ಫೆಕ್ಷನ್. ಸೊ ಅದರಿಂದ it is exudate. Okay, exudate ಇದ್ದರೆ ಏನಿರುತ್ತೆ? ನ್ಯೂಟ್ರೋಫಿಲ್ ಜಾಸ್ತಿ ಇರುತ್ತೆ. ಓಕೆ, ಆ್ಯಂಡ್ ಬ್ಯಾಕ್ಟೀರಿಯಲ್ ಕಲ್ಚರ್ ಎಲ್ಲ ಮಾಡಿದಾಗ ಯಾವ ಬ್ಯಾಕ್ಟೀರಿಯಾ ಅಂತ ಗೊತ್ತಾಗುತ್ತೆ. Then this is spontaneous. Then there is secondary bacterial peritonitis. Again bacteria ಇರುತ್ತೆ, ಕ್ಲೌಡಿ ಇರುತ್ತೆ, ಇನ್ಫೆಕ್ಷನ್ನು, ಸೊ ಎಕ್ಸುಡೇಟ್. ಎಕ್ಸುಡೇಟ್ ಆದ್ದರಿಂದ ನ್ಯೂಟ್ರೋಫಿಲ್ ಜಾಸ್ತಿ ಇರುತ್ತೆ. ಅಗೇನ್ ಕಲ್ಚರ್ ಮಾಡಿ ಯಾವ ಆರ್ಗ್ಯಾನಿಸಮ್ ಅಂತ ನೋಡಬೇಕು. Okay, cirrhosis of liver. So you know it is transudate, ಯಾಕಂದರೆ ಬೇರೆ ಆರ್ಗನ್ನಿಂದಾಗಿ ಫ್ಲೂಯಿಡ್ ಅಕ್ಯುಮುಲೇಟ್ ಆಗಿರೋದು. ಸೊ ಟ್ರಾನ್ಸುಡೇಟ್ ಫ್ಲೂಯಿಡ್ ಯಾವಾಗಲೂ ಕ್ಲಿಯರ್ ಇರುತ್ತೆ. ಸೊ ಟ್ರಾನ್ಸುಡೇಟಲ್ಲಿ ಜಾಸ್ತಿ ಇರೋದು mature lymphocytes. Okay, and tuberculosis peritonitis. So ಇದು ಸೀರೋ ಸ್ಯಾಂಗ್ವಿನಸ್ ಇರುತ್ತೆ and it is again infla inflammatory condition, so exudate ಆಗಿರುತ್ತೆ. But in tuberculosis majority cells will be lymphocytes only. So tuberculosis ಹೆಂಗೆ ಡಿಟೆಕ್ಟ್ ಮಾಡ್ತೀವಿ? Z N stain. And malignancy, cancer ಇದ್ದಾಗ ಏನಿರುತ್ತೆ? ಬ್ಲಡ್ ಮಿಕ್ಸ್ ಆಗಿರೋ ಫ್ಲೂಯಿಡ್ ಇರುತ್ತೆ and it is exudate again. ಇದರಲ್ಲಿ ಲಿಂಫೋಸೈಟ್ಸ್ ಇರುತ್ತೆ ಮತ್ತು ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಸೆಲ್ಸ್ ಇರುತ್ತೆ. ಸೊ ಹೆಂಗೆ ಡಿಟೆಕ್ಟ್ ಮಾಡ್ತೀವಿ? ಸೈಟಾಲಜಿ. ಸೈಟಾಲಜಿಯಲ್ಲಿ ಒಂದೊಂದು ಸೆಲ್ಲಿದು ಮಾರ್ಫಾಲಜಿ ಹೆಂಗಿದೆ ಸೆಲ್ ಅಂತ ನೋಡಿ we diagnose it. Okay, ನಾವು serum to ascites albumin gradient. Serum albumin ಮತ್ತು ಅಸೈಟಿಸ್ ಆಲ್ಬುಮಿನನ್ನು ಸಬ್ಟ್ರ್ಯಾಕ್ಟ್ ಮಾಡಿದಾಗ we get a gradient. So ಇದು more than one point one ಇದ್ದರೆ causes could be cirrhosis of liver, congestive cardiac failure. ಇದೇ gradient less than one point one ಇದ್ದರೆ ಕಾಸಸ್ಸು ಟ್ಯೂಬರ್ಕ್ಯುಲರ್ ಪೆರಿಟೋನೈಟಿಸ್ ಅಥವಾ ಪೆರಿಟೋನಿಯಲ್ ಕಾರ್ಸಿನೋಮೆಟೋಸಿಸ್ ಅಥವಾ pancreatic ascites, okay, or nephrotic syndrome.
So high albumin gradient ಎಲ್ಲಿರುತ್ತೆ? ಸಿರೋಸಿಸ್ ಆಫ್ ಲಿವರಲ್ಲಿ, ಕಂಜೆಸ್ಟಿವ್ ಕಾರ್ಡಿಯಾಕ್ ಫೇಲ್ಯೂರಲ್ಲಿ. ಲೋ ಆಲ್ಬುಮಿನ್ ಗ್ರೇಡಿಯಂಟ್ ಎಲ್ಲಿರುತ್ತೆ? You can remember tuberculous peritonitis. Okay.